Good morning Shwetu.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಬೆಳಿಗ್ಗೆ ಎದ್ದ್ ನೋಡ್ರಿ, ಕಪಾಟ್ ಎಲ್ಲ ಸ್ವಚ್ಛ ಮಾಡಾದನಿ. ಯಾಕಂದ್ರೆ ಇದು ಯಾಕೋ ಸ್ಮೆಲ್ ಬಂದಂಗ ಆಗತ್ತಿತ್ತ.
ಹಾ.
ಅದಕ್ಕೆ ಒಂದ್ಸಲ ಕಪಾಟ್ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ರತಂತೆ. ತಂಪೈತ್ಲ ಭಾಳ.
ಹೌದು.
ಅದಕ್ಕೆ ಇಲ್ಲಿ ನೋಡ್ರಿ, ಇಟ್ಟಿದ್ ಕ್ಯಾಪ್ ಹೆಂಗ ಬೂಸ್ ಹಿಡ್ದೈತಿ.
ನೋಡ್ರಿ, ಟಿಟ್ಟಲ್ಲಿ ಕಪಾಟ್ನಾಗ ಕೆಲವೊಂದು ಅರ್ಬಿಗಳು ಅಷ್ಟ ಬೂಸಿಡ್ದಾವ. ಅದಕ್ಕೆ ಶ್ವೇತಾ ಡಿವೈಡ್ ಮಾಡತ್ತಾರ ಎಲ್ಲ ತಗದ.
ಎಲ್ಲ ತೆಗೆದು ಸ್ವಚ್ಛ ಮಾಡಿ ಇಡ್ಬೇಕಂತ ಅದೇನಿ.
ಮಾಡ್ರಿ.
ನಡ್ರಿ, ಇವತ್ತ ಅಲ್ಲಿ ಉತ್ಸವ ಐತಿ. ಸಾರಿ, ಉತ್ಸವ ಅಲ್ಲ, ಅದ ಪ್ರತಿಷ್ಠಾಪನಾ ಐತಿ.
ಓಪನಿಂಗ್ ಐತಿ. ಪ್ರತಿಷ್ಠಾಪನೆ ಐತಿ.
ನೋಡು ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೇತಿ ಅಂತ.
ನಡ್ರಪ್ಪ, ತೋರ್ಸರಂತ.
Hi, welcome back to my YouTube channel Belagavi Chitte. ನೋಡ್ರಿ, ಇವ್ರಿಗೆ ಹಲ್ಲು ನೋವಾಗೈತೆ ಅಂದ ಕೂಡಲೇ ರೊಟ್ಟಿ ಅದು ತಿನ್ನಾಕ ಬರ್ವಲ್ತ.
ಇನ್ನೂ ತಿನ್ನಾಕ ಬರುವಲ್ತು ನನಗ.
ಹಂಗಾಗಿ ಇಡ್ಲಿ ಪಾರ್ಸಲ್ ತಗೊಂಡ್ ಹೋಗಾಕ ಅಂತ ಹೇಳಿ ಬಂದೇವಿ. ಬರ್ರಿ, ತಗೊಂಡ್ ಹೋಗೋಣಂತ.
ಎಲ್ಲಿ ಬಂದೇವಪ್ಪ ಅಂತಂದ್ರೆ ನಮ್ಮ ಮಾರ್ಪಡಿ ಕಾಲೇಜ್ ಕಡೆ ಒಂದು ತಿನ್ನಿರಿ ಅಂತ ಕ್ಯಾಂಟೀನ್ ಐತಿ ಹೊಸಾದ.
ಅಲ್ಲಿ ಬಂದೇವ್.
ಆಗಿ ಭಾಳ ವರ್ಷ, ಒಂದ್ 2 ವರ್ಷ ಆಗ್ ಬಂತ. ಬಟ್ ಇವತ್ತು ಫಸ್ಟ್ ಟೈಮ್ ಬಂದೇನಿ. ನೋಡೋಣ, ತಿಂದ ಮನೆಗೆ ಹೋಗಿ ತಿಂತೇವೆ, ಹೆಂಗೈತಿ ಹೇಳ್ತೇವೆ. ಈಗ ಎಲ್ಲಿ ಬಂದೇವ ಅಂದ್ರ ಇಡ್ಲಿ ತಿನ್ನಾಕ ತಗೊಳಕ್ ಬಂದೇವ ನಾವು.
ನೋಡ್ರಿ, ಇಲ್ಲೇ ಬಂದಿದೀವಿ ನಾವು ತಿನ್ನಿರಿ ಕಡೆ. ಪಾರ್ಸಲ್ ತಗೊಂಡ್ವಿ, ಮನಿಗ್ ಹೋಗಿ ನಾವು ತಿನ್ನಿರಿ ಮಾಡ್ತೇವೆ. ಗಾಡಿ ನೋಡ್ರಿ ಎಷ್ಟ್ ಹಳೇದೈತೆ ಅದು.
ಎಷ್ಟು ಹಳೇದೈತಿ ನೋಡ್ ಶ್ವೇತಾ ಅದ ಗಾಡಿ.
ಸಣ್ಣದಿಟ್ಟ ಐತಿ ಜಂಟಿ.
ಏ, ಬಾಳ ಹಳೇದದ ಕೈನೆಟಿಕ್.
ಹಾ,
ಯೂನಿಕ್ ಪೀಸ್ ಅನ್ಬೋದು ಅದನ್ನ. ಎಷ್ಟು ಕ್ಲೀನ್ ಇಟ್ಟಾರ ನೋಡನ್ ಗಾಡಿ,
ಹೌದ.
ಮಸ್ತ್ ಐತಿ. ಏ,
ನೋಡ್ರಿ, ಎಷ್ಟ್ ಹೊಸಾದೈತಿ.
35 ವರ್ಷದ ಅಂತ ನೋಡ್ ಶ್ವೇತಾ ಗಾಡಿ, ಹೊಸಾದಿದ್ದಂಗ ಐತಿ ಇನ್ನ.
ಕಲರು ಸಹಿತ ಇದಾಗಿಲ್ಲ.
ಹಾ,
ನೋಡ್ರಿ ಹೋಗೋಣ.
ನೋಡ್ರಿ, ಈಗ ನಾಷ್ಟಾ ಮಾಡ್ಕೊಂಡ್ವಿ. ಜಸ್ಟ್ ಅಲ್ಲಿಂದ ನಾಷ್ಟಾ ತಂದಿದ್ವಿ, ನಾಷ್ಟಾ ಮಾಡ್ಕೊಂಡು ಚಲೋ ಇತ್ತ.
ಚಲೋ ಐತಿ ನಾಷ್ಟ ಕರೆ.
ಬಟ್ ಏನ ಇಡ್ಲಿ ಸ್ವಲ್ಪ ಅನಸ್ ನನಗದ.
ಸಣ್ಣ ಸಣ್ಣ ಇದು ಇಡ್ಲಿ.
ಸಣ್ಣ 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 ಅಂದ್ರೂ ಹೆಂಗ ಏನೋ ಗೊತ್ತಿಲ್ಲ, ಭಾಳ ಮೆತ್ತಗಿದ್ದು ಸ್ವಲ್ಪ ಅನಸ್ ನನಗದ. ಚಲೋ ಇತ್ತು ಬಟ್. ಆಮೇಲೆ ಈಗ ಅಲ್ಲೇ ನಮ್ಮ ಹೊಸ ಗುಡಿ ಕಡೆ ಹೊಂಟೇವಿ.
ಗುಡಿ ಕಡೆ.
ನೋಡೋಣ ಏನ್ ಮಾಡತ್ತಾರ. ನೋಡ್ಕೊಂಡ್ ಬಂದ ಮತ್ತ ವಾಪಸ್ ರೆಡಿ ಆಗಿ ಮತ್ತ ವಾಪಸ್ ಬರೋಣ ಅಂತ.
ಆಮೇಲೆ ನಾಗಪ್ಪಗೆ ಹಾಲಾಕಕ್ ಹೋಗ್ಬೇಕಲ್ರಿ.
ಹಾಲು ಹಾಕ್ ಹೋಗ್ಬೇಕ. ನಡ್ರಿ ಹೋಗೋಣ ಈಗ ಗುಡಿ ಕಡೆ.
ನೋಡ್ರಿ, ಇಲ್ಲೇ ಸೀರೆ ಉಟ್ಕೊಂಡು ಯಾರ್ ನಿಂತ. ಎದ್ ನಿಂದ್ರಪ್ಪಿ, ಎದ್ ನಿಂದ್ರ ಶೋಣಿ, ಎದ್ ನಿಂದರ, ಎದ್ ನಿಂದರ. ವಾವ್, ಸೋ ಸ್ವೀಟ್. ಎದ್ ನಿಂದ್ರ, ಎದ್ ನಿಂದರ, ರೌಂಡ್ ಹಾಕ. Wow, so sweet. ಬಾ, ಅಜ್ಜಿಗೆ ತೋರ್ಸ್ಬರಮ್ಮ ನಿನ್ ಸಾಡಿ. ಬಾ ಬಾ, ಒಳಗ್ ಬಾ, ಒಳಗ್ ಬಾ, ಅಜ್ಜಿಗೆ ತೋರಿಸ್ಬಾ.
ಅಯ್ಯೋ,
<laughs> ಜೋರೈತಿ ಬಾ, ಸರ್ರಿ ಸರ್ರಿ ಚಾಡಿ ಹುಡುಗಿ ಬಂದು ಅಯ್ಯ I I I I ಏನಪ್ಪ ಇದು? ಅದ್ದಾಟ್ ನೋಡ್ಬೇಕಾಗೈತೆ ಚಾಡಿ. ಬಾ ಹೋಗುಂ ಬಾ. ಸೋಡಾ ಕುಡಿತಿ? ಏ ಹಿಟ್ಟು ಹಿಡಿಬೇಡ, ಹಿಟ್ಟು.
ಅಲ್ಲಿ ಮಮ್ಮಿ ನೋಡಿ ಕಡೆ ನೋಡು.
ಇಲ್ಲ ನೋಡಪ್ಪ, ವಿಡಿಯೋ ಮಾಡೋಣ ನಿಂದ ಬಾ.
ಬದಾಮಿ ಒಳಗಿದ್ದಾನ.
ನೋಡ್ರಿ, ಎಲ್ಲಾರು ರೆಡಿ ಆಗಿ ನಿಂತಾರ. ಎಲ್ಲ ಹೊಂಟಾರ ಎಲ್ಲಾರು ಸೇರಿ ಗುಡಿಗ್ ಲೈನ್ ಹಚ್ಚಿ ನಿಂತಾರಲ್ಲ, ಮತ್ತ ಊಟ ಮಾಡಾಕ. ನಡ್ರಿಪ್ಪ ನಡ್ರಿ, ಹೋಗೋಣಂತ ಗುಡಿಗೆ. ಯಾಕಪ್ಪ ಅಂತಂದ್ರ ಇವತ್ತ ಏನ್ ಮಾಡೋದೈತ್ ನಾಗಪ್ಪಗ? ಹೌದು, ಇವತ್ತ ಅನ್ನಪೂರ್ಣೇಶ್ವರಿ ಗುಡಿಯಾಗಿರುವಂತ ನಾಗಪ್ಪಗ ಹಾಲ್ ಹಾಕೋದೈತಿ. ಅದಾದ್ಮೇಲೆ ಇಲ್ಲಿ ನಮ್ಮ ಮನಿ ಕಡೆ ಹೊಸದೊಂದ್ ನಾಗಪ್ಪನ ಗುಡಿ ಮಾಡ್ಯಾರಲ್ಲ, ಅಲ್ಲಿ ಹೋಗಿ ಹಾಲ್ ಎರೆಯೋದೈತಿ. ಅದಾದ್ಮೇಲೆ ಮತ್ತೇನ್ ಮಾಡೋದೈತಿ? ಊಟ ಮಾಡೋದೈತಿ. ಜೀವನದಾಗ ಏನೈತ್ರಿ? ಊಟ ಮಾಡ್ಬೇಕು, ತಿನ್ಬೇಕು, ಉಣ್ಬೇಕು, ಮಲ್ಕೋಬೇಕು, ಹೌದೇನಿಲ್ರಿ?
ಹೆಂಗ್ ನಡ್ಕೋತ ಬರತ್ತ
ಆಮೇಲೆ ನಮ್ ಸ್ಪರ್ಶ ನೋಡ್ರಿ ಇಲ್ಲಿ ಹೆಂಗ್ ಕಾಣತ.
ಆಗೈತಿ ಮತ್ ನಿದ್ದಿ ಬರತೈತಿ.
ಏನ್ ವಾ ಶ್ವೇತಾ, ಸೇರಿ ಜೋರಾಗೈತ್ಲ ಸ್ಪರ್ಶ ಅಂದ.
ಹೆಂಗ್ ಹಿಡ್ಕೊಂಡು ಹೊಂಟಾವಳ್ರಿ ಆಕಿ.
ಏ ಹೀರೋಯಿನಪ್ಪ, ಬರ್ರಿ. ನೋಡ್ರಿ, ಅನ್ನಪೂರ್ಣೇಶ್ವರಿ ಗುಡಿಗೆ ಬಂದೇವಿ ಈಗ ಇಲ್ಲಿ. ಹಾ ಬಂದೆ ಹೇಳ್ರಿ. ಹುಡುಗರೆಲ್ಲ ಹಾ ಗುರುಗಳ ಪಾಲ್, ಹಿರಿಯರ ಪಾಲ್, ಅಕ್ಕ ಒನ್ ಪಾಲ್, ಎಲ್ಲಾರ್ದು ಪಾಲ್, ನಾಗಪ್ಪನ ಪಾಲ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ನಾಗಪ್ಪನ ಪಾಲ್. ಓಂ ನಮಃ ಶಿವಾಯ. ಅದರ ಕ್ಯಾಮ್ರಾ ಐತ್ರಿ ಹಿಂದ.
ಏನ್ ಹೆಸರು ನಿನ್ನ ಹೆಸರು ಹೇಳಪ್ಪ?
ಅಪ್ಪಿ ಹೆಸರೇನ್ ನಿಂದ?
ಹೆಸರು ಹೇಳ. ಜನನಿ. ಜನನಿ.
ಜನನಿ. ಸ್ಪರ್ಶ ಹಾಯ್ ಮಾಡ.
ಜಾನು ಜನನಿ ಅಂತ. ಸ್ಪರ್ಶ ಚಂದ ಕಾಣೋದಿಲ್ಲ ಅವನಿಗೆ.
ನಿನ್ ಫ್ರೆಂಡ್ಗೆ ಹಾಯ್ ಮಾಡ.
ಹಾಯ್ ಮಾಡ್ಪು ನೀನು, ಹಾಯ್ ಮಾಡ. ಹಾಯ್ ಮಾಡು.
ದಿನಾಕಿನ ಹೆಸರು ತೆಗಿತಾಳ ಅವಳ. ಸರಿ ನಡ್ಯೋಣ.
ಓಕೆ ಬಾಯ್. ನೋಡ್ರಿ ಹೆಂಗ್ ಕೂತಾರ ಇಬ್ರು ಫ್ರೆಂಡ್ಸ್.
ಇಲ್ಲಿ ನೋಡಿಲ್ಲ ಮಮ್ಮಿ.
ಹಾಯ್.
ಜನನಿ,
ಅಲ್ಲೋಡ್ ಅಲ್ಲೋಡ್,
ಹಾಯ್ ಮಾಡ್ರಿ ಇಬ್ರು, ಹಾಯ್ ಮಾಡ್ರಿ.
ನನ್ ಕಡೆ ನೋಡಿ ಹಾಯ್ ಮಾಡ್ರಿ ಇಬ್ರು.
ಅಲ್ಲಿ ನೋಡ್ರಿ ಅಲ್ಲಿ.
ಹಾಯ್. ನೋಡ್ರಿ ನಮ್ಮ ಮಮ್ಮಿ ಬದ್ನಿಕಾಯಿ ಎತ್ತಕತ್ತಾರ.
भाग्य 5 ते 6 जण आहेत, त्यांचेही आम्हाला सहकार्य लाभलेले आहे. त्यांची नावं घेण्यात येतील आहे. कोणी प्लंबिंगचं साहित्य दिलेलं आहे, कोणी वायरिंग.
ಅಭಿ ಹರ ಹರ ಮಹಾದೇವನ, ಹರ ಹರ ಮಹಾದೇವನ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.